ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Swamy Tumkur. ಇವತ್ತೊಂದು ಒನ್ ಎಚ್ ಪಿ ಮೋಟ್ರನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಏನಪ್ಪ ಮೋಟ್ರು ತೋರಿಸ್ತಾ ಇರೋದು ಅಂತಂದರೆ, ನಮ್ಮ ಸ್ನೇಹಿತರ ಮನೇಲಿ ಈಗೊಂದು ಹದಿನೈದು ದಿನದ ಮುಂಚೆ ಮೆಕ್ಯಾನಿಕ್ ಹತ್ರ ತೋರಿಸಿದ್ರಂತೆ, ಏ ರನ್ ಆಗ್ತಾಯಿದೆ ಅಂತ ಕೊಟ್ಟು ಕಳಿಸಿದ್ರು. ನಾವು ಸಹ ಯಾವ್ದಾರ ರನ್ ಆಗ್ತಾ ಇರ್ಬೇಕಾದ್ರೆ ನಾವು ಅದನ್ನೇ ಹೇಳ್ತೀವಿ, ಸರ್ ರನ್ ಆಗ್ತಾಯಿದೆ ತೊಗೊಂಡೋಗಿ ಯಾಕೆ ತೊಗೊಂಬಂದ್ರಿ ಅಂತ ಅಂತೀವಿ. ಆದರೆ ಅಲ್ಲೇ ಆಗಿರ್ತಕ್ಕಂಥ ಸಿಚುವೇಶನ್ ನೋಡಿದ್ರೆ ಏನು ಅಂತಂದರೆ, ಓಡ್ತಾ ಐತೆ, ಓಡ್ತಾ ಓಡ್ತಾ ಐದು ನಿಮಿಷ ಓಡಿ ನಿಂತೋಗ್ತೈತೆ ಅಂತಂದರು. ಅದಕ್ಕೆ ನಾನು ಹೇಳಿದೆ, ವೈಂಡಿಂಗು ಒಂದು ಕಡೆ ಸುಟ್ಟೋಗಿದ್ರೆ ಮಾತ್ರ ಆ ರೀತಿ ಆಗಿರುತ್ತೆ ಅಂತಂದೆ. ಹೇಗೆ ಹೇಳ್ತೀರಾ ಅಂತಂದರು. ಅದಕ್ಕೆ ಇಲ್ಲಾಂದರೆ ನಿಮ್ಮದು ಲೋ ಆ್ಯಮ್ಸು ಈಗ ಸಿಕ್ಸ್ ಆ್ಯಮ್ಸು, ನೈನು, ಟೆನ್ನು ಈ ಥರ ಟ್ವೆಲ್ ಆ್ಯಮ್ಸು, ಫಿಫ್ಟೀನ್ ಆ್ಯಮ್ಸಿಂದು ಎಮ್ ಸಿ ಬಿಗಳ್ನ ಹಾಕಿರ್ತಾರೆ. ಅದರಿಂದ ಬೇಗ ಟ್ರಿಪ್ ಆಗ್ತಾ ಇರುತ್ತೆ. ಒಂದು ಸ್ವಲ್ಪ ಹೆವಿದು ಹಾಕ್ಬಿಟ್ಟು ನೀವು ಆನ್ ಮಾಡಿ ಅಂತಂದೆ. ಅದಕ್ಕೆ ಅವರಿದ್ದವರು ಹೌದಾ ಸರಿ ಅಂತಂದ್ಬಿಟ್ಟು ಆ ಪ್ರಯೋಗನ ಮಾಡಿದ್ರು. ಅಂತಂದರೆ ಪ್ರಯೋಗನ ಮಾಡಿ ಆದಮೇಲೆ ಅದು ಏನು ಎತ್ತ ಅಂತ ಗೊತ್ತಾಗೋದು. ಹೆವಿ ಒಂದು ಸ್ವಲ್ಪ ಟ್ವೆಂಟಿ ಟ್ವೆಂಟಿ ಫೈವ್ ಆ್ಯಮ್ಸ್ ಹಾಕಿದ್ರೆ ಮಾತ್ರ ಅದ್ರ ಬಂಡವಾಳ ಏನು ಅಂತ ಗೊತ್ತಾಗುತ್ತೆ ಅಂತಂದೆ. ಅದಕ್ಕೆ ಹೇಗೆ ಹೇಳ್ತೀರಾ ಅಂತಂದರು. ಏನು ಅಂತಂದರೆ, ಕಾಯಿಲು ಮ್ಯಾಗ್ನೆಟ್ ಆಗಬೇಕಾದ್ರೆ ನಿಮಗೆ ಒಂದು ಕಡೆ ಚೆನ್ನಾಗಿದ್ದು ಒಂದು ಕಡೆ ಮೆಲ್ಟಾಗಿ ಹೋಗ್ಬಿಟ್ಟಿದ್ರೆ ನೋಡಿ ಯಾವ ರೀತಿ ಅಂತಂದರೆ, ನೋಡಿ ಈ ಕ್ಯಾಪ್ನ ರಿಮೂವ್ ಮಾಡ್ತೀನಿ, ಯಾರೂ ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ನೋಡಿ ಇಲ್ಲಿ ಪೂರ ಮೆಲ್ಟಾಗಿ ಹೋಗ್ಬಿಟ್ಟೈತೆ. ಈ ಮೆಲ್ಟಾಗಿರೋ ಕಾರಣ ಏನು ಅಂತಂದರೆ, ಒಂದು ಐದು ನಿಮಿಷ ಓಡುತ್ತೆ, ಆಮೇಲೆ ಓಡಾದಮೇಲೆ ಟಪ್ಪನಂಗೆ ಎಮ್ ಸಿ ಬಿ ಟ್ರಿಪ್ ಆಗಿರಲ್ಲ, ಲೈಟಾಗಿ ಗುಯ್ ಅಂತಿರುತ್ತೆ, ಇಲ್ಲ ಅಂತಂದರೆ ಹಂಗೆ ನಿಂತೋಗಿರುತ್ತೆ. ತಿರ್ಗೊಂದು ಐದು ನಿಮಿಷ ಬಿಟ್ಟು ತಿರ್ಗಾ ಆನ್ ಮಾಡಿದ್ರೆ ಈ ಮೋಟ್ರ್ ಆನ್ ಆಗ್ತಾಯಿತ್ತು. ಯಾಕೆ ಆನ್ ಆಗ್ತಿತ್ತು ಅಂತಂದರೆ, ಮ್ಯಾಗ್ನೆಟ್ ಆಗ್ಬೇಕಾದ್ರೆ ಸ್ಟಾರ್ಟಿಂಗಲ್ಲಿ ಮ್ಯಾಗ್ನೆಟ್ ಆಗುತ್ತೆ, ನೆಕ್ಸ್ಟು ಮ್ಯಾಗ್ನೆಟ್ ಆಗ್ತಾ ಇರೋಲ್ಲ. ಮ್ಯಾಗ್ನೆಟ್ ಆಗ್ದಲೇ ಇದ್ದಾಗ ಕಂಟಿನ್ಯೂಸು ರನ್ನಿಂಗು ಸೈಕಲ್ಲು ಟೈಮಿಂಗ್ಸಲ್ಲಿ ಓಡ್ತಾ ಇರುತ್ತಲ್ಲ, ಆವಾಗ ಮ್ಯಾಗ್ನೆಟ್ ಆಗ್ತಾ ಇದ್ದಿದ್ದು ನೆಕ್ಸ್ಟಿಗೂ ಫುಲ್ ಕಂಟಿನ್ಯೂಸ್ ಬಂದಾಗ ಆಫ್ ಆಗಿಬಿಡುತ್ತೆ. ಈ ಮಾಹಿತಿನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಯಾಕೆ ಅಂತಂದರೆ ನನಗೂ ಈ ರೀತಿ ಆಗಿರೋದು ಸುಮಾರು ಸತಿ ಆಗಿದೆ. ಆವಾಗ ಮೊಬೈಲ್ಗಳಲ್ಲಿ ನಾನು ವೀಡಿಯೋ ಮಾಡುವಂತಹ ಮೆಂಟಾಲಿಟಿ ಬಂದಿರಲಿಲ್ಲ. ಈಗ ಪ್ರತಿಯೊಂದು ಮಾಹಿತಿನ ನಮ್ಮ ಜನಗಳಿಗೆ ಪ್ರತಿಯೊಂದು ಮಾಹಿತಿನ ನಾನು ಜನಗಳಿಗೆ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಈಗ ಈ ರೀತಿ ಮಾಡಿ, ಇದು ಒಂದು ಅವೇರ್ನೆಸ್ ಆಗಿ ಇರ್ಬೋದು. ಎಷ್ಟೇ ಜನ ಮೆಕ್ಯಾನಿಕ್ಗಳು ಇಲ್ಲ ನಮ್ಮ ಎಲೆಕ್ಟ್ರಿಕಲ್ನವ್ರು ಹೋಗ್ತಾರೆ, ಎಲೆಕ್ಟ್ರಿಕಲ್ ಹೋದ್ಮೇಲೆ ಓಡ್ತಾ ಐತೆ ಅಂತ ಅಂದ್ಬಿಟ್ಟು ಬಂದ್ಬಿಟ್ಟಿರ್ತಾರೆ. ಐದು ನಿಮಿಷ ಆದಮೇಲೆ ಅದು ಓಡ್ತಾ ಇರೋಲ್ಲ. ಯಾಕೆ ಅಂತಂದರೆ ಈ ರೀತಿ ಮೆಲ್ಟ್ ಆಗಿರುತ್ತೆ. ಈ ಮಾಹಿತಿ ಇಷ್ಟ ಆಯಿತು ಅಂದರೆ ತಪ್ಪದೆ ಒಂದು ಕಮೆಂಟ್ ಮಾಡಿ, ಹಾಗೆ ಇನ್ನೊಬ್ಬರಿಗೆ ಶೇರ್ ಮಾಡಿ. Thank you. Jai Gurudev.